ಇದು ಅಂಬರ್ ಚಕ್ಕೆ ಇದನ್ನ ಕಡ್ಕ ಗಿಡ ಕಡಿಬೇಕು ಇದನ್ನ.
ಹ್ಞೂ ರೀ ಅಜ್ಜರ.
ಕಡ್ಕಂದ ಚಕ್ಕಿ ತಕ್ಕೋಬೇಕು.
ಏ ಮಗ್ಳು ತೊಗಟಿ ತೊಗಟಿ ಇರ್ತದಲ್ಲ ರೀ.
ಹಾಂ, ತೊಗಟ್ರಿ ತೊಗಟಿರ್ತಲ್ಲ, ಏನು ತಕ್ಕೋಬೇಕನ್ನ ತೊಗಟಿನ.
ಹ್ಞೂ ರೀ. ಹ್ಞೂ ರೀ.
ತೊಗಟಿ ತಕ್ಕಂದ ಅದನ್ನು ಒಣಗಿಸ್ಬೇಕು.
ಹ್ಞೂ ರೀ.
ಒಣಗಿಸಿ ಉರಿಬೇಕು ಅದನ್ನು.
ಹ್ಞೂ ರೀ ಅಜ್ಜರ.
ಹುರಿದ ಪುಡಿ ಮಾಡ್ಬೇಕು.
ಹ್ಞೂ ರೀ.
ಪುಡಿ ಮಾಡಿ ಚಾವದಾಗ ಚಾವದ ಹಾಕಿ ಕುಡ್ಬಿಡು ದಿನ.
ಹ್ಞೂ. ಹ್ಞೂ ರೀ.
ಮನುಷ್ಯಾಗ ರೋಗ ಇಲ್ಲ ಇದಕ್ಕೆ.
ಯಾವ ರೋಗನೂ ಬರಲ್ಲ.
ಯಾವ ರೋಗ ಬರಾಗಲ್ಲ.
ಇದನ್ನ
ಹಿಂದೆ ಕಾಲದಾಗ ಇದು ಇದು ಇತ್ತು, ಚಾ ಪುಡಿ ಇದ್ದಿಲ್ಲ. ಈಗ ಚಾ ಪುಡಿ ಆಗ್ಯಾವ.
ಹಿಂದಿನ ಕಾಲದಾಗ ಚಾ ಪುಡಿ ಇದ್ದಿಲ್ಲ.
ಇದ್ದಿಲ್ಲ. ಈ ಇದರ ಇತ್ತು, ಇದ್ರ ಹೂವು, ಇದರ ಚಕ್ಕಿ.
ಹಾಂ.
ಆವಾಗ ಇದನ್ನ ಹಾಕ್ತಿದಾರೆ ಹಿಂದ್ ಕಾಲದಾಗ.
ಹ್ಞೂ ರೀ ಅಜ್ಜರ.
ಈಗ ಏನೈತಿ, ಇದನ್ನ ಯಾರು ಉಪಯೋಗಿಸಗಲ್ಲ ಈಗ.
ಹ್ಞೂ ರೀ.
ಯಾವ್ದಾರ ಒಂದು ಚಾ ಪುಡಿ ಮಾಡ್ಯಾರ, ಅದು ಹಾಕ್ಯಂದ ಕುಡ್ದಾರ, ಹೊಟ್ಟಿ ಬೆಚ್ಕೊಂಡು ಅಡ್ಡಾಡ್ಬಿಡ್ತಾರೆ.
<laughs> ಆ ಚಾ ಪುಡಿ ಬಳಸ್ಬಾರ್ದನ್ರಿ ಅಜ್ಜರ?
ಆ.
ಈಗ ಬಂದದಲ್ಲ ಇದು ಈಗ ಚಾ ಪುಡಿ.
ಯಾವ್ದಾರ ಅದು ನಾನಾ ಥರ ಬರ್ತಾವೆ, ರೊಕ್ಕದ ಆಸೆಗೆ ಏನಾರ ಮಾಡಿಬಿಟ್ಟಿರ್ತಾರೆ.
ಹೌದೌದು, ನೀವು ಹೇಳೋದು ನಿಜ ಐತಿ. ಯಾಕಂತಂದ್ರ ರೊಕ್ಕದ ಆಸೆಗೆ ಜನರು ಏನೆಲ್ಲ ಮಾಡ್ತಾರ.
ಹಾಂ, ಏನಾರ ಮಾಡ್ತಾರೆ.
ಅದಕ್ಕೆ ಕೆಮಿಕಲ್ ಕಲಸ್ತಾರ, ಬಣ್ಣ ಬರ್ಲಿಕ್ಕೆ ಏನೇನೋ ಬಣ್ಣಗಳನ್ನ ಹಾಕ್ತಾರ, ಕಲರ್ ಬರಾಕ.
ಕಲಿಸ್ತಾರೆ. ಹ್ಞೂ ಹ್ಞೂ ಹಾಕ್ತಾರೆ. ಹಾಂ, ಕಲರ್ ಬರಂಗೆ ಹಾಕ್ತಾರೆ.
ಬಟ್ ಹಿಂದಿನ ಕಾಲದೊಳಗ ಇದ ಚಾಪುಡಿ.
ಹಾಂ, ಇದ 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 ಕುಡಿದೀವಿ ನಾವು.
ಹಾ.
ನಮ್ಮ ಅಜ್ಜನ ಇದರ ಮಾಡಿದ ಇದನ್ನ ಕುಡಿದಾನ ಚಾವನ.
ಇದನ್ನ ಕೂಡ.
ಇದನ್ನ ಕುಡಿದೀವಿ ನಾವು.
ಹಾ.
ಒಂದು ಗಂಗಂಗಳ ಕುಡಿದೀವಿ ನಾವು.
ಈಗಲೂ ಮಾಡ್ತೀರನ ಅಜ್ಜರ?
ಈಗ ಮತ್ತೆ ಈಗ ಮಾಡ್ರೆ ಕಮ್ಮಿ ರೀ, ಮಾಡಾಗಲ್ಲ ಚಾವನು ಭಾಳ ಮಾಡಾಗಲ್ಲ.
ಮಾಡಾಗಲ್ಲ. ಅಜ್ಜರ, ನೀವು ಒಟ್ಟ ಮತ್ತೆ ಈಗ ಚಾ ಕುಡಿಬೇಕಂತಂದ್ರ ಮತ್ತೆ ನೀವು ಏನ್ ಮಾಡ್ತೀರಪ್ಪ?
ಹಾಂ. ಇದನ್ನ ಚಕ್ಕೆ ತರ್ತೀವಿ ರೀ.
ಚಕ್ಕಿ.
ತಂದ ಒಣಗಿಸುವ ಪುಡಿ ಮಾಡ್ತೀವಿ.
ಈ ಗಿಡದಿಂದ ಏನೇನ ತಗೊಂತೀರಪ್ಪ ಈಗ? ಯಾಕಂದ್ರ ಇಲ್ಲಿ ಕಾಯಿ ಕಾಣ್ತಾವು, ಹೂವು ಕಾಣ್ತಾವು.
ಇದು ಹೂವನ ತಗೋಬೋದು, ಹೂವು.
ಹಾ.
ಇದು ಹೂವು.
ಹ್ಞೂ ರೀ ಅಜ್ಜರ.
ಹೂವನ ತಗೋಬೋದು.
ಹ್ಞೂ ರೀ.
ಹಾಂ.
ಹ್ಞೂ.
ಇದರ ಚಕ್ಕಿನ ತಗೋಬೋದು.
ಹ್ಞೂ ರೀ.
ತಗೊಂಡು ಪುಡಿ ಮಾಡ್ಬೋದು.
ಹ್ಞೂ ರೀ.
ಪುಡಿ ಮಾಡಿ ಹುರಿದು ಬಿಡೋದು.
ಹಾಂ.
ಹುರಿದ ಇಟ್ಕೊಂಬಿಡೋದು ಒಂದು ಡಬ್ಬ್ಯಾಗ ಹಾಕಿ.
ಹ್ಞೂ ರೀ.
ನಾವು ಚಹಾ ಮಾಡಿದಾಗ ಹಾಕಿ ಅಂದ್ರೆ ಚಹಾ ಮಾಡ್ಕೊಂಡು ಕುಡ್ದು ಬಿಡೋದು.
ಕುಡ್ದು ಬಿಡೋದು.
ಹ್ಞೂ, ಇದು ಮಾತ್ರ ಇದ ಚಲೋ ನೋಡಿ, ಇಂದ ಕಾಲದ ಇದೇ ಇರೋದು.
ಇದ ಚಾ ಪುಡಿ.
ಇದ ಚಾ ಪುಡಿ.
ಇದಕ್ಕೆ ಏನಂತಾರೆ ಅಜ್ಜ, ಈ ಗಿಡದ ಹೆಸರೇನು?
ಇದು ಒನ್ ನಂಬರ್ ಗಿಡ ಅಂತಾರೆ ಇದಕ್ಕೆ.
ಒನ್ ನಂಬರ್ ಗಿಡ. ಎಲ್ಲಿ ಹೋದ್ರೂ ಸಿಗ್ತೈತಿ ಇದು.
ಹಾಂ, ಒನ್ ನಂಬರ್. ಎಲ್ಲಾರ ಸಿಗುತ್ತೆ ರೀ ಅದು.
ಹ್ಞೂ.
ಹ್ಞೂ.
ಮತ್ತೆ ಈಗ ಯಾಕೆ ಇದನ್ನ ಬಿಟ್ಬಿಟ್ರು ಹಿಂದಕ್ಕೆ? ಮತ್ತೆ ಚಾಪುಡಿ ಇದನ್ನ ತಯಾರು ಮಾಡ್ತಿದ್ರಂದ್ರಿ?
ಈಗ ಜನರು ಈಗ ಹಂಗಿಲ್ರಲ್ಲ, ಈಗ ಆವಾಗಿನ ಮಂದಿ ಇಲ್ಲ ಅಲ್ಲಿ ಈಗ.
ಹಾಂ ಹಾಂ.
ಈಗ ನಾನಾ ಥರ ಮಂದಿ ಆಗಿಬಿಟ್ರಿ ಈಗ.
ಹೌದೌದು.
ಹಾಂ, ಹಂಗಾಗಿ ಬಿಟ್ಬಿಟ್ರಿ ಇದನ್ನ ಈಗ.
ಬಟ್ ಹೌದೌದು ಹೌದು.
ಈಗ ಅವ 100 ವರ್ಷ ಬಾಳ್ತಾರೆ.
ಹ್ಞೂ ರೀ.
ಈಗ ಯಾರು 100 ವರ್ಷ ಬಾಳಗಲ್ಲ.
ಬಳಲ್ಲ ಬಳಲ್ಲ ಅಜ್ಜರ.
ಹಾಂ, 20, 30, 40.
ಅಲ್ಲೇ ಅಜ್ಜ, ಬರೀ ಒಂದು ಕೆಮ್ಮು ಸಣ್ಣದ ನೆಗಡಿ ಬಂತಪ್ಪ ಅಂತಂದ್ರನ ದವಾಖಾನಿಗೆ ಹೋಗ್ಬಿಡಮಂತಾರ.
ಹಾಂ, ದವಾಖಾನೆ ಹೋಗೋಣ ಅಂತಾರೆ. ಈ ದವಾಖಾನೆ ಹೋಗಿ ಏನು ಅವಕಾಶ ಇಲ್ಲ, ಇದನ್ನ ಸಾಧನೆ ಮಾಡ್ಕೊಂತ ಹೋದಾರ.
ಈಗ ಹಾಂ.
ಇದು ಒಳ್ಳೇದು ಇದು.
ಈಗ ನಿಮ್ಗೆ ಅಂದಾಜು ವಯಸ್ಸು ಎಷ್ಟು ಅದಾರ ಅಜ್ಜಾರ್ ನಿಮ್ಗೆ?
ಈಗ 40, 50, ನಮಗೆ 50 ಮೇಲೆ ಅದಾವ.
50ರ ಮೇಲೆ ಅದಾವ.
ಹಾಂ.
ಹಾಂ.
ಹಾಂ, 50 ಮೇಲೆ ಅದಾವ.
ಈ ವನಸ್ಪತಿಗಳ ಹುಚ್ಚು ಯಾವಾಗಿಂದ ಹತ್ತೈತಿ ನಿಮ್ಗೆ?
ನಮ್ಮ ತಟಕದ ಐತೆ ನಮ್ಗೆ.
ಈ ವನಸ್ಪತಿಗಳ ಹುಚ್ಚು ಅನ್ನೋದಕ್ಕಿಂತ ಈ ವನಸ್ಪತಿಗಳ ಒಂದು ಒಡನಾಟ ಇವು ಇವು ಯಾವಾಗ ಬೆಳೀತೆ ಯಾವ?
ನಾವು ತಟಗಿದ್ದೆ ಇಟ್ಟಿದ್ದೀನಿ. ಒಂದು 8-10 ವರ್ಷಲಿಂದ ನಮ್ಗೆ ಹಂಗೆ ಮಾಹಿತಿ ತೋರಿಸ್ಕೊಂಡು ಬರ್ರ ಮಜ್ಜಾರ.
ನಿಮ್ಮ ಅಜ್ಜ ಇದು ಎಲ್ಲ ಕಲ್ತಿದ್ದು ಯಾರಿಂದ?
ನಮ್ಮ ಎಣ್ಣಜ್ಜ.
ಎಣ್ಣಜ್ಜರಿಂದ.
ಹ್ಞೂ.
ಅವ್ರ ಹೆಸರೇನಪ್ಪ?
ಆ ದುರ್ಗಪ್ಪ.
ದುರ್ಗಪ್ಪ ಅಜ್ಜಾರ.
ಹಾಂ.
ಅವರೇ ಹೇಳಿಕೊಟ್ಟಾರ?
ಅವ್ರು ಹೇಳಿಕೊಟ್ರು ನಮ್ಗೆ.
ಈ ಅಮೃತ ಸಫಲದ ಬಗ್ಗೆ ಯಾರು ಹೇಳಿದ್ರು ಇದನ್ನ?
ಹಾಂ, ಅವ್ರ ಹೇಳ್ಯಾರ.
ಇದನ್ನ ಅವರೇ ಹೇಳಿಕೊಟ್ಟಾರ?
ಅವ್ರ ಎಲ್ಲರೂ ಅವರ ಹೇಳ್ಯಾರ.
ಹಾಂ.
ಹ್ಞೂ.
ಒಳ್ಳೆ.
ಆತ 100 ವರ್ಷ ಮೇಲೆ ಬಾಳಿದಾರೆ.
ಹಾಂ.
100 ವರ್ಷ ಮೇಲೆ 5 ವರ್ಷ 10 ವರ್ಷ ಬಾಳಿದಾತ.
ಹ್ಞೂ ಹ್ಞೂ.
ಈಗ ಅಷ್ಟು ವರ್ಷ ಯಾರು ಬಾಳಗಲ್ಲ ಈಗ.
ಅಲ್ಲ, ನೀವು ಬಾಳ್ತೀರಲ್ಲ.
ಆ ಭಗವಂತ ಕಡೆ ಇಚ್ಛೆ ಅದು.
ನೀವು ನೋಡಿದ್ರ ಸಂತರ ಥರ ಇದ್ದೀರಿ. ಆ ಯಜ್ಜ.
ಆ ಭಗವಂತರ ಅದು.
ನಮಗೆ ಒಳ್ಳೊಳ್ಳೆ ಮಾಹಿತಿಗಳನ್ನು ಕೊಟ್ರಿ ನೀವು ಇವತ್ತು.
ಹಾಂ, ಏ ಇದ್ದದ್ದು ಹೇಳ್ತೀವಿ ನಾವು, ಸುಳ್ಳು ಪಳ್ಳು ಹೇಳಾಗಲ್ಲ ನಾವು.
ಹಾಂ. ಹ್ಞೂ ಹ್ಞೂ.
ಸುಳ್ಳು ಏನು ಲಾಭ ಇಲ್ಲ, ಸತ್ಯನ ಆ ದೇವ್ರು ಕಾಪಾಡ್ತಾನೆ, ಸುಳ್ಳು ಮಾತ್ರ ಕಾಪಾಡಾಗಲ್ಲ.
ಎಲ್ಲಿ ಐತಿ ಲಾಭ ಅಜ್ಜ? ಹೌದೌದು, ಸತ್ಯವೇ ಬದುಕು, ಅಸತ್ಯದಿಂದ ಬದುಕಬಾರ್ದು.
ಹಾಂ ಹಾಂ ಹಾಂ.
ಹ್ಞೂ. ಮತ್ತಿದೇ ಅಮೃತ ಫಲ ಇದು ಈ ವನಸ್ಪತಿ ಎದೆದಕ್ಕೆ ಬಳಸ್ತಾರೆ ಅಜ್ಜ?
ಇದು ಕೆಲವು ಮಂದಿ ಹೊಟ್ಟೆ ನೋವಿನ ತಗೊಂತಾರೆ, ಹೊಟ್ಟೆ ನೋವಿನ ಬರುತ್ತೆ ಕೆಲವು ಮಂದಿ ತಗೊಂತಾರೆ, ಅದಕ್ಕಂಗೆ ಬರುತ್ತೆ.
ಹೊಟ್ಟೆ ನೋವಿಗೂ ಬರುತ್ತಾ? ಹ್ಞೂ ಹ್ಞೂ.
ಮತ್ತು ಈಗ ಚಾ ಪುಡಿಗೆ ಅಂತ ಚಾವದಕ್ಕನ ಹಾಕ್ಯಂತ ಯಾರು ಈಗ ಇವತ್ತಿಗಾರ ಕುಡಿಯಾರ, ಹಿಂದ ಕಾಲ ಮಂದಿ ಕುಡಿತಾರೆ ಹಿರಿಯವರು.
ಹ್ಞೂ ರೀ, ಹ್ಞೂ ರೀ.
ಈಗಿನ ಮಂದಿ ಅದನ್ನೇ ಮಾಡ್ತಾರೆ ಅಂತಾರೆ, ಹಾಗಾಗಿ ಅವ್ರು ಹೊಟ್ಟೆ ಪಟ್ಟಿ ಬೈಸ್ಕೊಂಬಿಟ್ಟಿರ್ತಾರೆ ಅವ್ರು.
ಹಾಂ ಹಾಂ ಹಾಂ. ಹೌದೌದು.
ಹಾಂ
ಅಲ್ರಿ, ನೀವು ಎಷ್ಟು ಸಪೂರ್ವಾಗಿದ್ದೀರಿ ಹುಡುಗ, ತೆಳ್ಳಗ.
ಹಾಂ
ನೀವು ಉಣ್ಣದ ಎರಡು ಹೊತ್ತು ದಿನಕ್ಕೆ, ನೀರನ್ನು ಅಪರೂಪಕ್ಕೆ ಕುಡಿತೀರಿ, ಯಾವ ದವಾಖಾನಿಗೂ ಹೋಗಿಲ್ಲ, ಯಾವ ಗುಳಿಗಿಲ್ಲ, ಚೂಜಿಲ್ಲ.
ಹಾಂ, ದಿನಕ್ಕೆ ಎರಡು ಹೊತ್ತು ರೀ. ಹಾಂ ಹಾಂ, ಅಪರೂಪ ನೀರು ಇಲ್ಲ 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 ಇಲ್ಲ, ದವಾಖಾನಿಗೆ ಹೋಗಿಲ್ಲ, ಕೇಳಬಾರ್ದು.
ಹಾಂ.
ಹ್ಞೂ ಹ್ಞೂ
ಇಲ್ಲೇ ನೀವು ಕುರಿ ಮತ್ತು ದನ ನಿಮ್ಮ ಹಸುಗಳು ಅದಾವ, ಆಕಳ ಕುರಿ ಕಾಯ್ಕೋತ ಇಲ್ಲೇ ಸಿಗುವಂಥ ವನಸ್ಪತಿಗಳನ್ನು ಬಳಸ್ಕೊಂಡು ತಿಂದು ಆರಾಮಾಗಿರ್ತೀರಿ.
ಹ್ಞೂ ಅದಾವ. ಹ್ಞೂ ಹಾಂ ಹಾಂ, ಯಾವುದು ವನಸ್ಪತಿ ಬೇಕಾದಂಗೆ ಸಿಗ್ತಾವೆ ರೀ, ಎಲ್ಲಾರ ಸಿಗ್ತಾವೆ, ನಮ್ಗೆ ಯಾವ್ದು ಬೇಕಾದ್ರೂ ಸಿಗ್ತಾವೆ.
ಹಾಂ. ಹ್ಞೂ. ಹಾಂ, ಏನು ಅಜ್ಜಾರ?
ಏ ವನಸ್ಪತಿ ನಾವು ಇಲ್ಲೇ ಬೇಕಾದವು ಅದಾವೆ ರೀ, ಆ ಇವನ್ನ ನಾವು ಉಪಯೋಗ ಮಾಡ್ಕೊಂತೀವಿ ನಾವು.
ಹ್ಞೂ ರೀ, ಹ್ಞೂ ರೀ.
ಹಾಂ, ಅದಿರ್ಕಂತ ನಾವು ಹಿಂಗೆ ಆಟಾಡ್ತೀವಿ ನೋಡಿ, ಗಿಡದ ಮೇಲೆ ಆಟಾಡ್ತೀವಿ ನಾವು ಭಾಳ.
ಅವ ಭಾರಿ ಅಜ್ಜಾರ, ನೀವು ಲವಲವಿಕೆ ಆಗಿದ್ರಿ, ಎಷ್ಟು ಖುಷಿಯಾಗಿ. ನೀವು ಯಾಕೆ ಶೇವಿಂಗ್ ಮಾಡ್ಸಲ್ವಾ?
ಏ ಇಲ್ರಿ, ಮಾಡ್ಸಿಲ್ಲ ನಾವು.
ಎದಕ್ಕೆ ರೀ ಅಜ್ಜಾರ?
ಹಾಂ, ಇರ್ಲದಾಗ ಬಿಟ್ಬಿಡ್ವಿ ನಾವು.
ಸಂತರ ಸಂತರ ಥರ.
ಹಾಂ ಹಾಂ, ಇಲ್ಲ.
ಹಾಂ. ಆಧ್ಯಾತ್ಮದ ಒಲವು ಐತಿ ನಿಮ್ಗೆ.
ಹಾಂ, ಐತೆ ನಮಗೆ, ಯಾಕಂದ್ರೆ ನಮಗೆ ಒಳ್ಳೇದು ಐತೆ, ನಾವು ಬಿಟ್ಬಿಡ್ತೀವಿ ನಾವು.